ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಬಾಳೆಹಣ್ಣು ತಿನ್ನೋಕ್ ಬಲು ರುಚಿ, ತಿನ್ನೋಕ್ ಮಾತ್ರ ಅಲ್ಲ, ಬಾಳೆಹಣ್ಣನ್ನ ಬಳಸಿ ಹೇರ್ ಪ್ಯಾಕ್ ಕೂಡ ಮಾಡ್ಕೊಳ್ಬಹುದು. ಈ ಬಾಳೆಹಣ್ಣನ್ನ ಬಳಸಿ ಹೇರ್ ಪ್ಯಾಕ್ ತಯಾರಿಸೋದು ಹೇಗೆ, ಬನ್ನಿ ನೋಡೋಣ.
ಕೂದಲ ಕಾಳಜಿಗೆ ಬಾಳೆಹಣ್ಣಿನ ಹೇರ್ ಪ್ಯಾಕ್. ಬೇಕಾಗುವ ಸಾಮಗ್ರಿಗಳು: ಬಾಳೆಹಣ್ಣು 1/4 ಕಪ್, ಮೊಸರು 1/4 ಕಪ್, ನೆನೆಸಿದ ಓಟ್ಸ್ 1/4 ಕಪ್, ನಿಂಬೆ ರಸ 1/4 ಕಪ್, ಎಗ್ ವೈಟ್ 1/4 ಕಪ್. ಮಾಡುವ ವಿಧಾನ: ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ 1/4 ಕಪ್ನಷ್ಟು ಬಾಳೆಹಣ್ಣು, 1/4 ಕಪ್ನಷ್ಟು ಮೊಸರು, 1/4 ಕಪ್ನಷ್ಟು ನೆನೆಸಿದ ಓಟ್ಸ್, 1/4 ಕಪ್ನಷ್ಟು ನಿಂಬೆ ರಸ ಹಾಗೂ 1/4 ಕಪ್ನಷ್ಟು ಎಗ್ ವೈಟ್ ಹಾಕಿಕೊಂಡು ನುಣ್ಣಗೆ ರುಬ್ಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಹೇರ್ ಪ್ಯಾಕ್ ಮಿಶ್ರಣ ರೆಡಿ. ರೆಡಿಯಾದ ಹೇರ್ ಪ್ಯಾಕ್ ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯಲು ಬಿಡಿ. ಅದಾದ್ಮೇಲೆ ನೀವು ಮೊದಲು ನಿಮ್ಮ ಕೂದಲನ್ನ ಚೆನ್ನಾಗಿ ಬಾಚಿಕೊಂಡು ಸಿಕ್ಕುಗಳನ್ನ ಬಿಡಿಸಿಕೊಳ್ಳಿ. ಸಿಕ್ಕಿಲ್ಲದಂತೆ ಕೂದಲುಗಳನ್ನ ಬಿಡಿಸಿಕೊಳ್ಳುವುದು ನೀವು ನಿಮ್ಮ ಕೂದಲಿಗೆ ಮಾಡಿಕೊಳ್ಳಬಹುದಾದ ಬಹುಮುಖ್ಯ ಟ್ರೀಟ್ಮೆಂಟ್. ಕೂದಲನ್ನ ಆಗಾಗ್ಗೆ ಬಾಚಿಕೊಂಡು ಚೆನ್ನಾಗಿ ಕಾಳಜಿ ಮಾಡುವುದರಿಂದ ನಿಮ್ಮ ಕೂದಲುಗಳು ತುಂಡಾಗುವುದಿಲ್ಲ ಹಾಗೂ ಕೂದಲಲ್ಲಿ ಧೂಳು ಕೊಳೆ ಸೇರಿಕೊಂಡು ಕೂದಲು ಉದುರುವುದು ತಪ್ಪುತ್ತದೆ. ಕೂದಲನ್ನ ಚೆನ್ನಾಗಿ ಬಾಚಿಕೊಂಡ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಹೇರ್ ಪ್ಯಾಕ್ ಅನ್ನ ನಿಧಾನವಾಗಿ ನಿಮ್ಮ ಕೂದಲಿಗೆ ಎಳೆ ಎಳೆಯಾಗಿ ಹಚ್ಕೊಳ್ಳಿ. ಕೂದಲನ್ನ ಚೆನ್ನಾಗಿ ಬಿಡಿಸಿಕೊಂಡು ಕೂದಲ ಬುಡಕ್ಕೂ ಸೇರಿ ಪ್ಯಾಕ್ ಹಾಕಿಕೊಳ್ಳಿ. ಹೇರ್ ಪ್ಯಾಕ್ಗೆ ಬಳಸಲಾದ ಓಟ್ಸ್ ಒಂದು ಎಫೆಕ್ಟಿವ್ ಹೇರ್ ಪ್ರಾಡಕ್ಟ್. ಇದರಲ್ಲಿರುವ ಮೆಗ್ನೀಷಿಯಂ, ಫಾಸ್ಫರಸ್, ಸೆಲೆನಿಯಂ ಹಾಗೂ ಜಿಂಕ್ನ ಅಂಶ ನಿಮ್ಮ ಕೂದಲುಗಳನ್ನ ಬಲವಾಗಿಸಿ ದಟ್ಟವಾಗಿಸುತ್ತದೆ ಮಾತ್ರವಲ್ಲ, ಕೂದಲಿಗೆ ಶೈನಿ ಲುಕ್ ಕೊಡುತ್ತದೆ. ಕೂದಲುದುರುವ ಸಮಸ್ಯೆಗೆ, ಕೂದಲು ಕವಲೊಡೆಯುವ ಸಮಸ್ಯೆಗೆ ಹಾಗೂ ಡ್ಯಾಂಡ್ರಫ್ನ ಸಮಸ್ಯೆಗೂ ಈ ಪ್ಯಾಕ್ ಒಂದು ಪರಿಣಾಮಕಾರಿ ಪರಿಹಾರ. ಇನ್ನು ಬಾಳೆಹಣ್ಣು ನಿಮ್ಮ ಕೂದಲನ್ನ ಶೈನಿ ಹಾಗೂ ಕಂಡೀಷನರ್ ಮಾಡಿ ನಿಮ್ಮ ನೆತ್ತಿಯನ್ನ ತಂಪಾಗಿಸುತ್ತದೆ. ಇದರಲ್ಲಿರುವ ಪೊಟ್ಯಾಷಿಯಂ ಹಾಗೂ ವಿಟಮಿನ್ ಎ ಹಾಗೂ ವಿಟಮಿನ್ ಇ ಯ ಅಂಶಗಳು ನಿಮ್ಮ ಕೂದಲನ್ನ ಆರೋಗ್ಯಕರವಾಗಿ ಮಾಯಿಶ್ಚರೈಸ್ ಮಾಡಿ ಕೂದಲಿಗೆ ಹೆಲ್ದಿ ಲುಕ್ ಕೊಡುತ್ತದೆ. ಹೇರ್ ಪ್ಯಾಕ್ಗೆ ಬಳಸಲಾದ ಮೊಸರು ನಿಮ್ಮ ಕೂದಲನ್ನ ಮಾಯಿಶ್ಚರೈಸ್ ಮಾಡುತ್ತದೆ ಹಾಗೂ ಕೂದಲಿನ ಬುಡವನ್ನ ಬಲವಾಗಿಸಿ ಕೂದಲು ಉದುರುವುದನ್ನ ತಡೆಯುತ್ತದೆ. ಡ್ಯಾಂಡ್ರಫ್ ಸಮಸ್ಯೆಗೂ ಮೊಸರು ಒಂದು ಸೂಕ್ತ ಪರಿಹಾರ. ಹೇರ್ ಪ್ಯಾಕ್ನಲ್ಲಿ ಬಳಸಲಾದ ಸಾಮಗ್ರಿಗಳೆಲ್ಲವೂ hair ಕೇರ್ಗೆ ಸಂಬಂಧಪಟ್ಟವಾಗಿದ್ದು ನೀವು ಯಾವುದೇ ಆತಂಕವಿಲ್ಲದೆ ಈ ಪ್ಯಾಕ್ ಅನ್ನ ಬಳಸಿಕೊಳ್ಳಬಹುದಾಗಿದೆ. ಪ್ಯಾಕ್ ಹಚ್ಚಿಕೊಂಡ ಮೇಲೆ ಸ್ವಲ್ಪ ಹೊತ್ತು ಹೆಡ್ ಮಸಾಜ್ ಮಾಡಿಕೊಳ್ಳಿ.
ಇದರಿಂದ ನಿಮ್ಮ ಒತ್ತಡ ನಿವಾರಣೆಯಾಗಿ ನಿಮಗೆ ರಿಲೀಫ್ ಎನಿಸುತ್ತದೆ. ಪ್ಯಾಕ್ ಹಚ್ಚಿಕೊಂಡ್ಮೇಲೆ ನೀವು ಒಂದೆರಡು ಗಂಟೆಗಳಷ್ಟು ಹೊತ್ತು ಹಾಗೆಯೇ ಒಣಗಲು ಬಿಡಿ. 2 ಗಂಟೆಯ ನಂತರ ನೀವು ಶಾಂಪೂ ಬಳಸಿ hair ವಾಶ್ ಮಾಡಿಕೊಳ್ಳಬಹುದು. ಕೂದಲಿನ ಸಮಸ್ಯೆ ಇರುವ ಪುರುಷರು ಈ ಹೇರ್ ಪ್ಯಾಕ್ ಹಚ್ಚಿಕೊಳ್ಳಬಹುದು. ನಿಮ್ಮ ಕೂದಲು ಶೈನಿ ಹಾಗೂ ಕಂಡೀಷನ್ ಆಗಿರುವುದು ನಿಮಗೆ ಖಂಡಿತ ಖುಷಿ ಕೊಡುತ್ತದೆ. ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ ಕಾಲು ಕಪ್ನಷ್ಟು ಬಾಳೆಹಣ್ಣು, ಕಾಲು ಕಪ್ನಷ್ಟು ಮೊಸರು, ಕಾಲು ಕಪ್ನಷ್ಟು ನೆನೆಸಿದ ಓಟ್ಸ್, ಕಾಲು ಕಪ್ನಷ್ಟು ನಿಂಬೆರಸ ಹಾಗೂ ಕಾಲು ಕಪ್ನಷ್ಟು ಎಗ್ ವೈಟ್ ಹಾಕಿಕೊಂಡು ನುಣ್ಣಗೆ ರುಬ್ಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಹೇರ್ ಪ್ಯಾಕ್ ಮಿಶ್ರಣ ರೆಡಿ. ರೆಡಿಯಾದ ಹೇರ್ ಪ್ಯಾಕ್ ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯಲು ಬಿಡಿ. ಅದಾದ್ಮೇಲೆ ನೀವು ಮೊದಲು ನಿಮ್ಮ ಕೂದಲನ್ನ ಚೆನ್ನಾಗಿ ಬಾಚಿಕೊಂಡು ಸಿಕ್ಕುಗಳನ್ನ ಬಿಡಿಸಿಕೊಳ್ಳಿ. ಕೂದಲನ್ನ ಚೆನ್ನಾಗಿ ಬಾಚ್ಕೊಂಡ್ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಹೇರ್ ಪ್ಯಾಕ್ ಅನ್ನ ನಿಧಾನವಾಗಿ ನಿಮ್ಮ ಕೂದಲಿಗೆ ಎಳೆ ಎಳೆಯಾಗಿ ಹಚ್ಕೊಳ್ಳಿ. ಕೂದಲನ್ನ ಚೆನ್ನಾಗಿ ಬಿಡಿಸಿಕೊಂಡು ಕೂದಲ ಬುಡಕ್ಕೂ ಸೇರಿಸಿ ಪ್ಯಾಕ್ ಹಚ್ಚಿಕೊಳ್ಳಿ. ಹೇರ್ ಪ್ಯಾಕ್ಗೆ ಬಳಸಲಾದ ಓಟ್ಸ್ ಒಂದು ಎಫೆಕ್ಟಿವ್ hair ಪ್ರಾಡಕ್ಟ್. ಇದರಲ್ಲಿರುವ ಮೆಗ್ನೀಷಿಯಂ, ಫಾಸ್ಫರಸ್, ಸೆಲೇನಿಯಂ ಹಾಗೂ ಜಿಂಕ್ನ ಅಂಶ ನಿಮ್ಮ ಕೂದಲನ್ನ ಬಲವಾಗಿಸಿ ದಟ್ಟವಾಗಿಸುತ್ತದೆ ಮಾತ್ರವಲ್ಲ, ಕೂದಲಿಗೆ ಶೈನಿ ಲುಕ್ ಕೊಡುತ್ತದೆ. ಕೂದಲುದುರುವ ಸಮಸ್ಯೆಗೆ, ಕೂದಲು ಕವಲೊಡೆಯುವ ಸಮಸ್ಯೆಗೆ ಹಾಗೂ ಡ್ಯಾಂಡ್ರಫ್ನ ಸಮಸ್ಯೆಗೂ ಈ ಪ್ಯಾಕ್ ಒಂದು ಪರಿಣಾಮಕಾರಿ ಪರಿಹಾರ. ಇನ್ನು ಬಾಳೆಹಣ್ಣು ನಿಮ್ಮ ಕೂದಲನ್ನ ಶೈನಿ ಹಾಗೂ ಕಂಡೀಷನರ್ ಮಾಡಿ ನಿಮ್ಮ ನೆತ್ತಿಯನ್ನ ತಂಪಾಗಿಸುತ್ತದೆ. ಇದರಲ್ಲಿರುವ ಪೊಟ್ಯಾಷಿಯಂ ಹಾಗೂ ವಿಟಮಿನ್ ಎ ಹಾಗೂ ವಿಟಮಿನ್ ಇ ಅಂಶಗಳು ನಿಮ್ಮ ಕೂದಲನ್ನ ಆರೋಗ್ಯಕರವಾಗಿ ಮಾಯಿಶ್ಚರೈಸ್ ಮಾಡಿ ಕೂದಲಿಗೆ ಹೆಲ್ದಿ ಲುಕ್ ಕೊಡುತ್ತದೆ. ಪ್ಯಾಕ್ ಹಚ್ಚಿಕೊಂಡ್ಮೇಲೆ ಸ್ವಲ್ಪ ಹೊತ್ತು ಹೆಡ್ ಮಸಾಜ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಒತ್ತಡ ನಿವಾರಣೆಯಾಗಿ ನಿಮಗೆ ರಿಲೀಫ್ ಎನಿಸುತ್ತದೆ. ಪ್ಯಾಕ್ ಹಚ್ಚಿಕೊಂಡ್ಮೇಲೆ ನೀವು ಒಂದೆರಡು ಗಂಟೆಗಳಷ್ಟು ಹೊತ್ತು ಹಾಗೆಯೇ ಒಣಗಲು ಬಿಡಿ. 2 ಗಂಟೆಯ ನಂತರ ನೀವು ಶಾಂಪೂ ಬಳಸಿ hair ವಾಶ್ ಮಾಡಿಕೊಳ್ಳಬಹುದು. ನಿಮ್ಮ ಕೂದಲು ಶೈನಿ ಹಾಗೂ ಕಂಡೀಷನ್ ಆಗಿರುವುದು ನಿಮಗೆ ಖಂಡಿತ ಖುಷಿ ಕೊಡುತ್ತದೆ. ಕೂದಲಿನ ಸಮಸ್ಯೆ ಇರುವ ಪುರುಷರು ಈ ಹೇರ್ ಪ್ಯಾಕ್ ಅನ್ನ ಹಚ್ಕೊಳ್ಬಹುದು.
ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಯಿತು ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.